ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ಮೂರನೇ ಆಷಾಡ ಶುಕ್ರವಾರ ಬಂದಿದೆ. ಈ ಆಷಾಢ ಮಾಸದಲ್ಲಿ ಆಷಾಢ ಶುಕ್ರವಾರಗಳಿಗೆ ವಿಶೇಷವಾದ ಒಂದು ಶಕ್ತಿ ಇರುತ್ತೆ. ಅವತ್ತಿನ ದಿವಸ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ವ್ರತವನ್ನು ಮಾಡಿದರೆ ಶುಭ ಫಲಗಳು ದೊರೆಯುತ್ತವೆ. ನಾನು ಈಗಾಗಲೇ ಎರಡನೇ ಆಷಾಢ ಶುಕ್ರವಾರದ ಪೂಜಾ ವಿಧಾನ ಜೊತೆಗೆ ನೈವೇದ್ಯವನ್ನು ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾಳೆ ದಿವಸ ಮೂರನೇ ಆಷಾಢ ಶುಕ್ರವಾರದಂದು ಯಾವ ರೀತಿಯಾಗಿ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಯಾವ ಒಂದು ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡ್ಕೊಳ್ಳಿ. ಇನ್ನು ನಾಳೆ ದಿವಸ ಮೂರನೇ ಆಷಾಢ ಶುಕ್ರವಾರ ಬಂದಿದೆ. ಈಗಾಗಲೇ ಎರಡು ಆಷಾಢ ಶುಕ್ರವಾರಗಳು ಕಳೆದು ಹೋಗಿವೆ. ನಾಳೆ ಆಷಾಢ ಶುಕ್ರವಾರದಂದು ತುಂಬ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ. ಲಕ್ಷ್ಮೀ ದೇವಿಯು ಬ್ರಾಹ್ಮಿ ಸ್ವರೂಪಿಣಿ ಅಂತ ಕರೆಯುತ್ತಾರೆ. ಹಾಗಾಗಿ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವುದು ತುಂಬಾ ಶುಭವಾದದ್ದು. ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮನೆಯಲ್ಲಿ ಪೂಜೆಯನ್ನು ಮಾಡಿರಿ. ಅದು ಆಗಲಿಲ್ಲ ಅಂದರೆ ನಾಳೆ ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರದ ದಿನದಂದು ಬೆಳಗ್ಗೆ ಹತ್ತು ಮೂವತ್ತರ ನಂತರ ರಾಹುಕಾಲವು ಪ್ರಾರಂಭವಾಗುತ್ತದೆ. ಹಾಗಾಗಿ ಬೆಳಗ್ಗೆ ಒಂದು ಹತ್ತು ಗಂಟೆ ಒಳಗೆ ಲಕ್ಷ್ಮೀ ಪೂಜೆಯನ್ನು ಮಾಡಿ, ಅಂದರೆ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಮಾಡಿ ಮುಗಿಸಿರಿ. ಇನ್ನು ಎರಡು ಆಷಾಢ ಶುಕ್ರವಾರಗಳು ನೀವು ಯಾವ ಕಳಸವನ್ನು ಇಟ್ಟಿರ್ತೀರೋ ಅದೇ ಕಳಸವನ್ನು ನೀವು ಮೂರನೇ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಗೂ ಸಹ ಬಳಸಬೇಕು. ಅಂದರೆ ಕಳಸವನ್ನು ಒಮ್ಮೆ ಸ್ವಚ್ಛ ಮಾಡಿಕೊಂಡು ಮತ್ತೆ ಹೊಸದಾಗಿ ಶುದ್ಧವಾದ ನೀರನ್ನು ಹಾಕಿ ಕಳಸಕ್ಕೆ ಹಾಕುವ ಎಲ್ಲ ವಸ್ತುಗಳನ್ನು ಹಾಕಿ ವೀಳ್ಯದೆಲೆಯನ್ನು ಹೊಸದಾಗಿ ವೀಳ್ಯದೆಲೆಯನ್ನು ಇಡಿ. ತೆಂಗಿನಕಾಯಿ ನೀವು ಎರಡು ಆಷಾಢ ಶುಕ್ರವಾರಗಳು ಯಾವ ತೆಂಗಿನಕಾಯಿಯನ್ನು ಬಳಸಿರ್ತೀರೋ ಅದೇ ತೆಂಗಿನಕಾಯಿಯನ್ನೇ ಬಳಸಿ. ಅಂದರೆ ಮತ್ತೊಮ್ಮೆ ಸ್ವಚ್ಛ ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ಹಚ್ಚಿ ತೆಂಗಿನಕಾಯಿಯನ್ನು ಇಡಿ. ಲಕ್ಷ್ಮೀ ಮುಖವಾಡ ಇದ್ದರೆ ಮುಖವಾಡವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ. ಜೊತೆಗೆ ನೈವೇದ್ಯ ಅಂದರೆ ಎರಡನೇ ಆಷಾಢ ಶುಕ್ರವಾರದಂದು ಬೆಲ್ಲದ ಅನ್ನ ತುಂಬಾ ಶ್ರೇಷ್ಠ ಅಂತ ಹೇಳಿದ್ದೆ, ಅಂದರೆ ಗೂಡಾನ್ನ ತುಂಬಾ ಶ್ರೇಷ್ಠ ಅಂತ ಹೇಳಿದ್ದೆ. ಇನ್ನು ಮೂರನೇ ಆಷಾಢ ಶುಕ್ರವಾರದಂದು ಶಾವಿಗೆ ಪಾಯಸವನ್ನು ಮಾಡಿ, ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅರ್ಪಿಸಿ, ತುಪ್ಪದ ದೀಪಗಳನ್ನು ಹಚ್ಚಿ ಧೂಪ ದೀಪವನ್ನು ಮಾಡಿ ಪೂಜೆಯನ್ನು ಮಾಡಿ. ಇನ್ನೊಂದೇನೆಂದರೆ ಶುಕ್ರವಾರದಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದರೆ ಗಂಡ ಹೆಂಡತಿ ಇಬ್ಬರೂ ಕೂಡ ಜೊತೆಯಾಗಿ ನಿಂತು ಮಂಗಳಾರತಿಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಆಗ ಗಂಡ ಹೆಂಡತಿಯ ಬಾಂಧವ್ಯ ಗಟ್ಟಿಯಾಗುತ್ತದೆ ಅಂತೆ. ಇನ್ನು ಪೂಜೆಯೆಲ್ಲ ಆದ ಮೇಲೆ ನೀವು ಕುಂಕುಮ ಅರ್ಚನೆಯನ್ನು ಕೂಡ ಮಾಡಬಹುದು. ವೀಳ್ಯದೆಲೆಯನ್ನು ಇಟ್ಟು ಕುಂಕುಮಾರ್ಚನೆಯನ್ನು ಮಾಡಿ. ಒಂದು ವಿಷಯ ಏನಂದರೆ ಎರಡು ವೀಳ್ಯದೆಲೆಯನ್ನು ಇಟ್ಟೆ ಕುಂಕುಮ ಅರ್ಚನೆಯನ್ನು ಮಾಡಬೇಕು. ಒಂದು ವೀಳ್ಯದೆಲೆಯನ್ನು ಇಟ್ಟು ಕುಂಕುಮದ ಅರ್ಚನೆಯನ್ನು ಮಾಡಿದರೆ ಕಷ್ಟದ ಪರಿಸ್ಥಿತಿ ಹೆಚ್ಚಾಗುತ್ತದೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಎರಡು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಕುಂಕುಮದ ಅರ್ಚನೆಯನ್ನು ಮಾಡಿ. ಇನ್ನು ಕುಂಕುಮಾರ್ಚನೆ ಎಲ್ಲ ಮಾಡಿದ ನಂತರ ಬೆಳಗ್ಗೆ ಎಲ್ಲ ಪೂಜೆ ಮುಗಿಸಿ ಸಂಜೆ ಮತ್ತೊಮ್ಮೆ ನೀವು ದೇವರಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡಿ ಮುತ್ತೈದೆಯರನ್ನು ಮನೆಗೆ ಕರೆದು ಒಂದು ಮೂರು ಜನ ಇಲ್ಲಾಂದರೆ ಐದು ಜನ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಡಿ. ಹೀಗೆ ನೀವು ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕಾದ್ರೆ ನೀವು ಏನು ಕುಂಕುಮದ ಅರ್ಚನೆಯನ್ನು ಮಾಡಿರ್ತೀರೋ ತಾಯಿ ಲಕ್ಷ್ಮೀ ದೇವಿಗೆ ಆ ಕುಂಕುಮವನ್ನು ಕೊಡೋದಕ್ಕೆ ಹೋಗಬೇಡಿ. ಕುಂಕುಮಾರ್ಚನೆ ಮಾಡಿದ ಕುಂಕುಮವನ್ನು ನಿಮ್ಮ ಮನೆಯಲ್ಲಿರುವ ಸದಸ್ಯರು ಮಾತ್ರ ಉಪಯೋಗವನ್ನು ಮಾಡಬೇಕು, ಹೊರಗಿನವರಿಗೆ ಅದನ್ನು ಕೊಡಬೇಡಿ. ನೀವು ಬೇರೆಯಾಗಿ ಇಟ್ಟಿರ್ತೀರಲ್ಲ ಆ ಅರಿಶಿನ ಕುಂಕುಮವನ್ನು ಮನೆಗೆ ಬಂದ ಮುತ್ತೈದೆಯರಿಗೆ ಕೊಡಿ. ಆಷಾಢ ಮಾಸದಲ್ಲಿ ಬರುವಂತಹ ನಾಲ್ಕು ಶುಕ್ರವಾರಗಳಿಗೂ ಕೂಡ ವಿಶೇಷವಾದ ಶಕ್ತಿ ಇರುತ್ತೆ. ಈ ನಾಲ್ಕು ಆಷಾಢ ಶುಕ್ರವಾರಗಳು ಕೂಡ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ವ್ರತವನ್ನು ಮಾಡಿ. ನಿಮಗೆ ನಾಲ್ಕು ಆಷಾಢ ಶುಕ್ರವಾರಗಳು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಆಷಾಢ ಶುಕ್ರವಾರನಾದರೂ ಕಟ್ಟುನಿಟ್ಟಾಗಿ ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ನೋಡಿ, ನಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ.